ಇಂಚಿ ಬರ್ಪುಜಿ ಬಂಡೇರು.
ಅಲ್ಲ, ಈತ್ ತೋಜಾಯಿನಿ ಮಾತ್ರ ಹಾಕಲಿ.
ಇದೇ ಮತ್ತೆ ಮಾತ್ರ ತೋಜಾಯಿ ನಿಂಗೆ ಬೊಕ್ಕ ಲತ್ತೆ ಲತ್ತ ಮಾತ ಲತ್ತ ದನ ಕಡೆ ಬರ್ಪುಂಡು ಬಂಡೇರು ವಯರ್ ಆಯ್ದ ಬೊಕ್ಕ ಇಂಚ ಉಂತಾದಿ ನಾವು ಉಂತಾದಿ ಬೊಕ್ಕ ಕೂಡ ಕೋಡೆ ಬೇಲೆ ಮಲ್ಪರ್ನ ಬಲ್ಲಿ.
ಅಕುಲು ಅವು ಪೂರ ಪಾಲ್ ಬಂತದ ಫಾರ್ವರ್ಡ್ ಇಲ್ಲಿ ದಾಲ ಬೆಂಡ್ ಪೂಜೆರು ಪೂರ ತಾರ ತಾಯಿ ಉಂದಾತನ.
ಅವು ಪೂರ ಗಾರ್ಮೆಂಟ್.
ಓ ಅವೇ.
ಕುಪ್ಪೆ ಕೆಲಂಜಾರು ಕುಲ್ಲ ಉರುಡು ಪತ್ತಿಲ್ಲದ ಮಿತ್ತು ಪೋಪುಂಡು, ಇಲ್ಲದ ಮಿತ್ತು ಪೋಪುಂಡು. ಎಲ್ಲ ಬರ್ಚಿ ಈ ಬಾಲೆ ನಮ್ಮ ಇಚ್ಚಿ ಉಪ್ಪುಜಿ.
ಯಾರೇ ಮಂದಿನಿ ಬೊಕ್ಕ ಆಯ್ನ ಪಿರ ಮಂತಿ ಅವು ಆತ ಕೈ ತಳ್ಳುಂಟು ಇಲ್ಲ, ಅದು ಕಾರಿಡಾರ್ ಏರಿಯಾಕ್ಕಿಂತ ಹೊರಗೆ ಉಂಟು ಬಂತಿ. ಇದು ನಮ್ಮ ಟೇಪ್ ಉಂಟು ಇರಲ್ಲ ಲಪ್ಪುನ ಟೇಪ್.
ಕೈಡ್ ಸೈನ್ ದೇತೊಂದಕ್ಲು ಎಂಕ್ಲೆ ಮೋಸ ಮಲ್ತೇರು. ಜ ಈತ್ ಜಾಗ ಪೋಪುಜಿ ಪಂಡದ ಎಂಕ್ಲೆ ಮೋಸ ಮಲ್ತದು ಇಂಚ ಅನ್ಯಾಯ ಮಲ್ತೊಂದುಲ್ಲೇರು. ಇತ್ತೆಲ್ಲ ಪಣೊಂದುಲ್ಲೇರು ಗಾರ್ಮೆಂಟ್ the rules ಅವು ಅವು ಪಾವಡೆ ಪನೊಂದು ದಿನಾಲ ಬತ್ತು ಪೋಡಿಗೆಟ್ಟ ಒಂದುಲ್ಲೇರು. ಮಾರ್ಗ ಕೊರ್ಜಿಂಡಲ ಎಂಕ್ಲು ಒಯ್ಟಂಡಲ ಪಾಡ್ದು ಸರಿ ಮಲ್ಪ ಪಣೊಂದುಲ್ಲೇರು. ಅಕ್ಲು ಬುಡ್ಪುನ ಇಜ್ಜಿ. ದೀಸಿನ ವಾರ್ಡ್ ಬೈದುಂಡು ಎಂಕ್ಲೆಗ್ ಅವು ಮಲ್ಪದ ಸಾಧ್ಯನೇ ಇಜ್ಜಮ್ಮ. ಅಂಚಿ ಪಾಡ್ರ ಆಪುಜಿ, ಇಂಚಿ ಪಾಡ್ರ ಆಪುಜಿ ಪನೊಂದುಲ್ಲೇರು. ಎಂಕುಲು ದೆತ್ತದ ಅಂಚಿ ಪಾಡ್ಲೆ ಎಂಕ್ಲೆ ಇಲ್ಲಲ್ ಕುಲ್ಲರ ಪೋಡಿಗೆ ಆಪುನು ಪಂಡದು ಎಂಕುಲು ಪಣೊಂದುಲ್ಲ. ಅವೇನು ಕೇನು ಜೇರಕ್ಲು ಏತು ಪಂಡಲ ಅಕ್ಲು ಎಂಕ್ಲೆಗೆ ಪೋಡಿಗೆಟ್ಟ ಅಂದುಲ್ಲೇರು. ಬ ಗಡಿ ಗಡಿ ಬತ್ತದು ಅಕ್ಕಲ್ಡ ಮೀಟಿಂಗ್ ಮಲ್ಪುಗ ಮಕ್ಕಳ ಮೀಟಿಂಗ್ ಮಲ್ಪುಗ ಅಂತ ಪಣೊಂದುಲ್ಲೇರು. ಏತು ಪೊರ್ತುಗ್ಲ ಬರ್ಪುನು ಆರೆಂಡ ಕಾಸು ಕೊರ್ರ ಬರ್ಪುನು ಓಲೊಂದು ಲೆಪ್ಪುನು ಅಲ್ಪ ಮುಲ್ಪ ಕಾಸು ದೆತೊನಿ ದೆತೊನಿ ಪಂಡದು ಎಂಕುಲು ಏತು ಪಂಡಲ ಕೇನು ಜೇರು. ಜನ ಜನ ಬರ್ಪೇರು, ಒರಿ ಒರಿ ಬೇತೆ ಬೇತೆ ಜನಟು ಬರ್ಪೇರು. ಕರೆಂಟ್ ದಕ್ಲು ಗಲ್ಗೆ ಕೊಂಜ ಜನ ಬರ್ಪುಂಡು ಎಂಕ್ಲೆಗ್ ಅನ್ಯಾಯ ಮಲ್ಪರೆ. ಎಂಕುಲು ಓಡೆ ಪೋಡು ಇಲ್ಲು ಬುಡ್ದು ಎಂಕುಲು ಒಲೆ ಅಂಡ ಪೋರ ಸಾಧ್ಯ ಉಂಡ? ಈತ ಪಾಪದಾಕ್ಲು ಎಂಕುಲು ದಾನೆ ಮಲ್ಪೊಡು? ಈ ಬಾಲೆನ್ ಪತೊಂದು ಎಂಕುಲು ಓಲ್ ಕುಲ್ಲೋಡು? ಈ ಬಾಲೆ ಇತ್ತೆ ಒಂಜಿ ಗುಂಡಿಗೆ ಬೂರುಂಡು ಇಂಚ ಕಾಂಡೆ ಈ ಏರ್ ದೆಪ್ಪುನಕುಲು ಉಂಡು ಉಂಡ ಯಾನೆ ಪೊದ್ದು ದೆತ್ತದು ಮಿತ್ತು ಕಾಣತ್ತೆ. ಅಂಚನೆ ಇಂಚಿನ ಮಾತ ಅವಸ್ಥೆನೆ ಎಂಕ್ಲೆಗ್. ಒಂದು ದಾದಾಂಡ ಅಡ್ಡ ಉಂಡು ನೆಟೇನೆ ಬರೋಡು ಎಂಕ್ಲೆಗ್ ಪೋರ ಬರ್ರ ಸಾದಿ ಬೇತೆ ಒಲ್ಲ ಸಾದಿ ಇಜ್ಜಿ ಎಂಕ್ಲೆಗ್. ಒಂದು ಎಂಕ್ಲು ಎಂಚಿನ ಮಲ್ಪೊಡು ನಿನ್ನು ಏರ್ಲ ಎಂಕ್ಲೆಗ್ ಸಹಾಯ ಮಲ್ಪುನಕುಲು ಇಜ್ಜಿ. ಗಾರ್ಮೆಂಟೇ ಅನ್ಯಾಯ ಮಲ್ಪುಂಡು ನಾನು ಎಂಕ್ಲೆ ಏರ್ ಸಹಾಯ ಉಂಡು? ಏರ್ಲ ಇಜ್ಜಿ ಸಹಾಯ ಮಲ್ಪುನಕುಲು. ಗಾರ್ಮೆಂಟ್ ಇಂಚಿನ ಗಾರ್ಮೆಂಟಲ್ಲಿ ಒಂಜಿ ಉಂಡಾ ಈ ನಮೂನೆ ಸಹಾಯ ಮಲ್ಪುನ ಎಂಕ್ಲೆಗ್?
ಹತ್ತನೇ ಇಸ್ವಿಯಿಂದ ಹದಿನೇ ಹದಿನೇಳನೇ ಇಸ್ವಿಯಿಂದ ನಮ್ಮ ಒಂದು ಕೊರೋನಾ ಬರುವುದಕ್ಕಿಂತ ಮೊದಲು ಒಂದು ಮಹಾಮಾರಿ ಈ ಜಿಲ್ಲೆಗೆ ಪ್ರ ಉಭಯ ಜಿಲ್ಲೆಗಳಿಗೆ ಪ್ರವೇಶ ಮಾಡಿತು.
ಹದಿನೇಳು ಹದಿನೇಳು.
ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಡಿಹಳ್ಳಿ ಚಂದ್ರಶೇಖರ್ರವರ ನೇತೃತ್ವದಕ್ಕೆ ನೇತೃತ್ವದಲ್ಲಿರುವಂಥ ಆ ಸಂಸ್ಥೆ ಇದಕ್ಕೆ ಅದರ ಈ ಜಿಲ್ಲೆಯಲ್ಲಿ ಅಪಾಯ ಆಗ್ತದೆ, ಈ ಜಿಲ್ಲೆಗೆ ಅನ್ಯಾಯ ಆಗ್ತದೆ ಎಂಬುದು ಮನ ಮನವರಿಕೆ ಆದ ಕೂಡಲೇ ನಾವು ಹೋರಾಟ ಮಾಡುತ್ತಾ ಕಾನೂನು ಹೋರಾಟ ಮಾಡಿದೆವು. ಆದರೂ ನಮ್ಮ ಇಡೀ ಜನಪ್ರತಿನಿಧಿಗಳನ್ನು ಪರ್ಚೇಸ್ ಮಾಡಿ, ಅಂದರೆ ಖರೀದಿಸಿ ಅವರಿಂದ ಈ ಈ ಯೋಜನೆಯನ್ನು ಯಶಸ್ವಿಯಾಗಿ ಬರುವಂತೆ ಹೋರಾಟ ಅವರು ಮಾಡಿದರು. ನಾವು ಅದಕ್ಕೆ ಅದರ ಬಗ್ಗೆ ಹೋರಾಟ ಮಾಡ್ತಾಯಿದ್ವಿ. ಆದರೆ ಇತ್ತೀಚೆಗೆ ಒಂದು ಹೊಸ ಒಂದು ರೆಗ್ಯುಲೇಷನ್, ಅಂದರೆ ಎಸ್ ಒ ಪಿ ಅಂತ ಹೇಳ್ತಾರೆ, ಅದು ಬಂದು ಅದರಲ್ಲಿ ಏನು ವಿವರಿಸಿದ ಮೇಲೆ ನಾವು ಅದನ್ನು ಹಿಡಿದುಕೊಂಡು ಎ ಸಿ ಅವರ ಹತ್ರ, ಡಿ ಸಿ ಅವರ ಹತ್ರ ಅದನ್ನು ಮನವರಿಕೆ ಮಾಡಲಿಕ್ಕೆ, ಎಂ ಪಿ ಅವರ ಹತ್ರ ಮನವರಿಕೆ ಮಾಡಿದರೂ ಅವರಿಗೆ ಸದಾ ಸಾಧಾರಣ ಮಟ್ಟದಲ್ಲಿ ಮನವರಿಕೆ ಆಗಲಿಲ್ಲ. ಅದರಲ್ಲಿ ತಿಳಿಸದೆ ಏನಂದರೆ, ಅಲ್ಲಿಂದ ಉಡುಪಿ ಇನ್ನ ಉಡುಪಿ ಜಿಲ್ಲೆಯ ಇನ್ನ ಗ್ರಾಮದಿಂದ ಕೊನೆಗೊಳ್ಳುವಂತಹ ಎಲ್ಲೂರಿನಿಂದ ಎಲ್ಲೂರು ಉಡುಪಿಯ ಎಲ್ಲೂರಿನಿಂದ ಬರೆದು ಎಲ್ಲ ಈ ಜಿಲ್ಲೆಯ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಹಾದು ಹೋಗುವಂಥ ಎಳಿಂಜೆ, ಉಳೆಪಾಡಿ, ನಿಡ್ಡೋಡಿ, ಕೆಲೆಂಜಾರು, ಕುಳವೂರು, ಎಡಪ್ಪದವು, ಮುಂದಕ್ಕೆ ಹೋಗುತ್ತಾ ಕೊಳವೂರು ಗ್ರಾಮ, ಸಂಗಬೆಟ್ಟು, ಸಂಗಬೆಟ್ಟಿನಿಂದ ಕಲ್ಲಡ್ಕ, ಶಂಭೂರು ಈ ಕಡೆಗಳಲ್ಲಿ ಹೋಗುವ ಸಂದರ್ಭದಲ್ಲಿ ಇರುವ ಎಲ್ರಿಗೂ ಪ್ರಪ್ರಥಮವಾಗಿ ಮನವರಿಕೆ ಮಾಡಬೇಕು. ಖಾಲಿ ಟವರ್ ಹಾಕುವಲ್ಲಿ ಅಲ್ಲ, ಇಪ್ಪ ಒಂದು ಟವರ್ನಿಂದ ಇಪ್ಪತ್ತ ಮೂರು ಮೀಟರ್ ಅಂತರದಲ್ಲಿ ಅದು ಅದರ ಯಾರೆಲ್ಲ ಮನೆ ಇದೆ, ಯಾರೆಲ್ಲ ಭೂಮಿ ಇದೆ, ಅವರಿಗೆ ಎಲ್ರಿಗೂ ನೋಟಿಸ್ ಮಾಡಬೇಕು ಎಂಬುದರಲ್ಲಿ ಅದರಲ್ಲಿ ನಮೂದಿಸಲಾಗಿದೆ. ಇದನ್ನು ವಿವರಿಸಿದೆ. ಹಾಗೆ ನಮ್ಮೊಡನೆ ಮಾತನಾಡುವಾಗ ಒಪ್ತಾರೆ, ಅದು ಸರಿ, ಕಂಪನಿಯವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ. ಅದರ ಮರುದಿವಸವೇ ಈ ಬಡಪಾಯಿಗಳ, ಈ ಗ್ರಾಮದ ಕೆಲಿಂಜಾರು ಗ್ರಾಮದ ಬಡಪಾಯಿ ಆ ಅಲೆಮಾರಿ ಜನಾಂಗದ ಚಂದಯ ಪುರುಷರ ಮನೆ ಎದುರಿನಲ್ಲಿ ಆ ಹೆಂಗಸನ್ನು ಅವರ ಅವರ ಆ ಮನೆಯ ಮನೆಯವರನ್ನು ಜೋರು ಮಾಡಿ ಚಂದಯ ಪುರುಷರನ್ನು ಬೆದರಿಸಿ, ನಾವು ಇಲ್ಲಿ ಟವರ್ ಮಾಡಿಯೇ ಸಿದ್ಧ, ಯಾರು ಅದನ್ನು ತಡೆಯುವವರಿದ್ದಾರೆ ಎಂಬುದಾಗಿ ಚಾಲೆಂಜ್ ಮಾಡ್ತಾ ಹೋಗ್ತಾ ಇದ್ದಾರೆ. ಇದನ್ನು ಎ ಸಿ ಅವರಿಗೆ ಹೇಳುವಾಗ ಅವರು ಅಸಹಾಯಕರಾಗಿ ಕಂಗ್ ಕಂಗ್ ಅಸಹಾಯಕರಾಗಿದ್ದಾರೆ. ಅದಲ್ಲದೆ ನಮ್ಮ ಎಂ ಪಿಯವರು ಅಸಹಾಯಕರಾಗಿದ್ದಾರೆ. ಅವರಿಗೆ ಅವರು ಅವರಿಗೆ ನಾವು ವಿವರಿಸಿದೆವು, ನೋಟಿಸ್ ಆಗಲಿಲ್ಲ, ನೋಟಿಸ್ ಮಾಡಲಿಕ್ಕೆ ಹೇಳಿ, ಎಸ್ ಒ ಪಿಯನ್ನು ಜಾರಿ ಮಾಡುವಷ್ಟು ಅಧಿಕಾರ ನಿಮ್ಮಲ್ಲಿ ಇಲ್ವಾ ಅಂತ ಇಲ್ಲೇ ಶಾಸಕರ ಹತ್ರ ಹೇಳಿದೆವು. ಯಾರ ಹತ್ರ ಹೇಳಿದರೂ ಪ್ರಯೋಜನವಾಗದೆ ಈ ರೀತಿಯಂಥ ದೌರ್ಜನ್ಯ ಈ ಬಡಪಾಯಿಗಳ ಮೇಲೆ ನಡೀತಾ ಇದೆ ಹಾಗೂ ಅನ್ನ ನೀಡುವಂಥ ರೈತನ ಮೇಲೆ ನಡೆಯುತ್ತಾ ಇದೆ. ಇದು ದೇವರು ಮೆಚ್ಚದಂಥ ಕೆಲಸ. ಆದರೆ ನಾವು ಈ ಹೋರಾಟವನ್ನು ನಿಲ್ಲಿಸುವುದೂ ಇಲ್ಲ. ಅದಕ್ಕೆ ಬೇಕಾದಂಥ ಕಾನೂನು ಹೋರಾಟವನ್ನು ಮಾಡ್ತೇವೆ. ಅದಕ್ಕೆ ಬೇಕಾದಂಥ ನಮ್ಮ ಶ ಈ ನಮ್ಮ ಅಶ್- ಅಹಿಂಸಾತ್ಮಕವಾದಂಥ ಹೋರಾಟವನ್ನು ಮಾಡ್ತೇವೆ ಅಂತ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಹೇಳ್ತಾ ಇದ್ದೇನೆ. ಅಂಚಾಂಡಲ ಮೊಕ್ಕಲಿಗೆ ದುಡ್ಡು ಬೋಡು, ಮೊಕ್ಕಲು ಬದುಕೋಡು ದುಡ್ಡು ಮೊಕ್ಕಲು ಸಯ್ಯೋ.
ಐಕೆ ಪೂರ ಸರ್ವೆ ಮಲ್ಪುಜೆರ್.
ಎದುರುಳಿ ಎದುರುಳಿ ಎದುರುಳಿ
ದುಂಬುಗೌಲು ಬಾಲೆ.
ಬಾಲೆ ಬಾಲೆ ಬಾಲೆ.
ಹೋಯ್ ಹೋಯ್ ಕೈತಲ್ಲ.